ಸೊ ಆ ವಿಡಿಯೋನ ಪ್ಲೇ ಮಾಡಿ ಕಿಸಿಕೊಡು ಅಂತ ಕಿಸಿ ಕೊಡು ಕಾರ್ ತಗೊಂಡೋಗುದು ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್ಸ್ ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು ನೀನು ಇದು ದುಡ್ಡು ಇಸ್ಕೊಂಡೆ ದುಡ್ಡು ಇಸ್ಕೊಂಡು ಆಲ್ ದಿ ಬೆಸ್ಟ್ ಅಂತ ಹ್ಯಾಂಡ್ ಚೆಕ್ ಮಾಡ್ದಲ್ಲ ಅವರಿಗೆ ನಿನ್ನ ಫೇವ್ರೆಟ್ ಕಾರಾ ಯಾಕಂದ್ರೆ ಸ್ವಾರಿ ಅಮ್ಮ ಇನ್ನೊಂದು ಹೊಸ ಥರಣ್ಣ ಬಿಡು কি করতে কিছি করুন ನೋಡ್ರಿ ಆ ಕಂದಮ್ಮ ಆಳ್ಬೇಕಾದ್ರೆ ಎಂಥವ್ರಿಗೂ ಕೂಡ ಹೊಟ್ಟೆ ಉರಿಯುತ್ತೆ ಅದನ್ನು ಅವ್ರು ಬೇಕಂತ ಮಾರಿಲ್ಲ ಅಥವಾ ಯಾವುದೋ ಶೋಕಿಗೆ ಈಗ ಒಂದೆರಡು ಸಿನಿಮಾ ಗೆದ್ದ ತಕ್ಷಣ ಓ ಒಂದಷ್ಟು ಜನ ಶೋಕಿ ಮಾಡ್ತಾರೆ ಅದ್ರ ಅಜಯ್ರಾವ್ ಯಾವತ್ತೂ ಶೋಕಿ ಮಾಡಿಲ್ಲ ಡಿಮ್ಯಾಂಡ್ ಅಲ್ಲಿ ಶೋಕಿ ಮಾಡಿಲ್ಲ ಇವಾಗ್ನೂ ಶೋಕಿ ಮಾಡ್ತಾ ಇಲ್ಲ ಇವಾಗ್ನೂ ಒಂದಷ್ಟು ಹೆಸರು ನೇಮ್ ಫೇಮ್ ಎಲ್ಲವೂ ಇದಾದ್ರೆ ಶೋಕಿ ಮಾಡಿಲ್ಲ ಸಿನಿಮಾಕ್ಕಾಗಿ ಸಾಲವನ್ನ ಮಾಡಿದ್ರು ಸಿನಿಮಾಕ್ಕಾಗಿ ಅವರ ಜೀವನವನ್ನ ಮುಡುಪಾಗಿಟ್ಟು ಇದಕ್ಕೆ ಬೆಸ್ಟ್ ಎಕ್ಸಾಂಪಲೇ ಅವರ ಬಿ ಎಮ್ ಡಬ್ಲ್ಯೂ ಕಾರ್ನ ಸೇಲ್ ಮಾಡಿರೋದು ಅಂದರೆ ಒಂದು ಸಿನಿಮಾ ಮಾಡಬೇಕಾದ್ರೆ ಆ ಪ್ರೊಡ್ಯೂಸರು ಹೀರೋನೇ ಪ್ರೊಡ್ಯೂಸರ್ ಆಗ್ತಾರೆ ಸಮ್ ಟೈಮ್ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಕತೆ ಮಾಡಬೇಕಾದ್ರೆ ಹೀರೋನೇ ಪ್ರೊಡ್ಯೂಸರ್ ಆಗ್ತಾರೆ ಅಥವಾ ಕೆಲವೊಂದೊಂದು ಕತೆಗೆ ಪ್ರೊಡ್ಯೂಸರ್ ಬೇರೆ ಇರ್ತಾರೆ ಆ ಪ್ರೊಡ್ಯೂಸರ್ ಎಷ್ಟು ಕಷ್ಟಪಟ್ಟಿರ್ತಾರೆ ಅವರಿಗೆ ಎಷ್ಟು ನೋವು ಇರುತ್ತೆ ತನ್ನ ಮನೇನ ಮಠ ಎಲ್ಲವನ್ನ ಮಾರಿ ಆ ಸಿನಿಮಾನೇ ಜೀವ ಅಂತ ನಿಲ್ತಾರಲ್ಲ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಜಯ್ ರಾವ್ ಅವರು ಸೊ ಈ ಯುದ್ಧಕಾಂಡ ಸಿನಿಮಾ ಅಂದ್ರೆ ಯುದ್ಧಕಾಂಡ ಚಾಪ್ಟರ್ ಟು ಯುದ್ಧಕಾಂಡವನ್ನ ರವಿಚಂದ್ರನ್ ಅವರು ಮಾಡಿದ್ರು ಸಿನಿಮಾನ ಸೊ ಯುದ್ಧಕಾಂಡ ಚಾಪ್ಟರ್ ಚಾಪ್ಟರ್ ಟೂನ ಅಜಯ್ ರಾವ್ ಅವರು ಮಾಡಿದ್ರು ಸೊ ಈ ಸಿನಿಮಾ ಗೆಲ್ಬೇಕು ಹೆಂಗಾದ್ರು ಮಾಡಿ ನಾನು ಕನ್ನಡ ಚಿತ್ರಲಿ ಈ ಸಿನಿಮಾನ ನಾ ಗೆಲ್ಲಿಸಲೇಬೇಕು ಅಂತ ಹೇಳಿ ಯಾವುದೇ ಫೇವ್ರೇಟ್ ಯಾವುದೇ ಒಂದು ವಸ್ತುನ ಮಾರಬೇಕಾದ್ರೂ ಎಲ್ಲೋ ಒಂದು ಕಡೆ ಒಂಥರ ಆಗುತ್ತೆ ಒಬ್ಬ ವ್ಯಕ್ತಿಗಾದ್ರೆ ಅವರು ಕಾರ್ ಮಾರಿದ್ದಾರೆ ಅವರ ಮಗಳು ಅಳ್ತಾ ಇದ್ದಾಳೆ ಆದರೂ ಕೂಡ ಇಲ್ಲ ನನ್ನ ಸಿನಿಮಾಕ್ಕಾಗಿ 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 ಸಿನಿಮಾನೇ ನನ್ನ ಜೀವ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರಲ್ಲ ರಿಯಲಿ ಗ್ರೇಟ್ ಅವರು ಸೊ ಈ ಸಿನಿಮಾನ ನಾವು ಗೆಲ್ಲಿಸಲೇಬೇಕು ನಮ್ಮ ಕರ್ನಾಟಕದ ಜನತೆ ಈ ಸಿನಿಮಾನ ಕೈ ಹಿಡಿಲೇಬೇಕು ಯಾಕಂತ ಹೇಳಿದ್ರೆ ಈ ಸಿನಿಮಾ ಗೆದ್ರೆ ನೂರಾರು ಕುಟುಂಬ ಗೆಲ್ಲುತ್ತೆ ಅಜಯ್ ರಾವ್ ಅವರ ಈ ಸಿನಿಮಾ ಗೆಲ್ಸಿದ್ರೆ ಅಜಯ್ ರಾವ್ ಅವರು ಹತ್ತು ಸಿನಿಮಾ ಮಾಡ್ತಾರೆ ಹತ್ತು ಸಿನಿಮಾದಿಂದ ಎಷ್ಟು ಕುಟುಂಬ ಬೆಳೆ